ವರದಕ್ಷಿಣೆ ಕಿರುಕುಳ ಆಯಿಷಾ ಬೇಗಂ ಆರೋಪ. ಆಯಿಷಾ ಬೇಗಂಗೆ ಮದುವೆಯಾಗಿ ಕೇವಲ 4 ತಿಂಗಳಾಗಿದೆ. ಮದುವೆಯಾಗಿ ಕೇವಲ 15 ದಿನಗಳು ಕಳೆಯದೆ ವಿವಾಹಿತ ಮಹಿಳೆಗೆ ವರದಕ್ಷಿಣೆ ಕಿರುಕುಳ ನೀಡುತ್ತಿರುವ ಆರೋಪ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಯಚ್ಚನಹಳ್ಳಿ ಗ್ರಾಮದಲ್ಲಿ ಕೇಳಿಬರುತ್ತದೆ. ಯಚ್ಚನಹಳ್ಳಿ ಗ್ರಾಮದ ಮಹಿಳೆ ಆಯಿಷಾ ಬೇಗಂ ಮಾತನಾಡಿ, ನಾನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಚಿನ್ನಸಂದ್ರ ಗ್ರಾಮ ನಮ್ಮ ತವರು ಮನೆಯಾಗಿದ್ದು, ಶ್ರೀನಿವಾಸಪುರ ತಾಲೂಕಿನ ಯಚ್ಚನಹಳ್ಳಿ ಗ್ರಾಮಕ್ಕೆ ನನ್ನನ್ನು ಮದುವೆ ಮಾಡಿಕೊಟ್ಟಿದ್ದು, ನನಗೆ ಮದುವೆಯಾಗಿ ಕೇವಲ 4 ತಿಂಗಳಾಗಿದೆ. ನನ್ನ ಗಂಡ ಪದೇ ಪದೇ ಹೊಡೆಯುತ್ತಿದ್ದಾನೆ. ಮದುವೆಯಾದ 15 ದಿನ ಮಾತ್ರ ಸುಮ್ಮನಿದ್ದ, ನಂತರ ತವರು ಮನೆಯಿಂದ ಹಣ ತರುವಂತೆ ಪೀಡಿಸುತ್ತಿದ್ದಾನೆ. ಇಲ್ಲವಾದರೆ ನೀನು ನನಗೆ ಬೇಡ, ನೀನು ಚೆನ್ನಾಗಿಲ್ಲ, ಹಣ ತಂದರೆ ಮಾತ್ರ, ಇಲ್ಲವಾದರೆ ಬೇಡವೆಂದು ಕಿರುಕುಳ ನೀಡುತ್ತಿದ್ದಾನೆ. ಅವರ ಕುಟುಂಬದ 4 ಜನರು ಪ್ರತಿನಿತ್ಯ ಹೊಡೆಯುತ್ತಾರೆ ಎಂದು ಆರೋಪಿಸಿ ಮಹಿಳೆ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದು, ಪೊಲೀಸ್ ಇಲಾಖೆ ಅಧಿಕಾರಿಗಳು ನನಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಸಹ ಮನವಿ ಮಾಡಿದ್ದಾರೆ. ಮಹಿಳೆಯ ಪೋಷಕರಾದ ಅಮ್ಜಾದ್ ಬೇಗ್ ಮತ್ತು ನೂರ್ಜಾನ್ ಎಂಬುವರು ಅಳಿಯನ ವಿರುದ್ಧ ಆರೋಪಿಸಿ ಮಾತನಾಡಿ, ನಮ್ಮ ಮಗಳನ್ನ ಶ್ರೀನಿವಾಸಪುರ ತಾಲೂಕಿನ ಯಚ್ಚನಹಳ್ಳಿ ಗ್ರಾಮದ ಮೌಲಾ ವ್ಯಕ್ತಿಗೆ ಮಾರ್ಚ್ 1ರಂದು ಚಿಂತಾಮಣಿ ಪಟ್ಟಣದ ಕಲ್ಯಾಣ ಮಂಟಪದಲ್ಲಿ ಮದುವೆ ಮಾಡಿಕೊಟ್ಟಿರುತ್ತೇವೆ. ಅವರ ಕುಟುಂಬಸ್ಥರು ಎಲ್ಲರೂ ಬಂದು ನೋಡಿದ ನಂತರ ಒಪ್ಪಿಗೆ ಮಾಡಿಕೊಂಡು ನಂತರ ಮದುವೆ ಮಾಡಿಕೊಟ್ಟಿದ್ದು, ಈಗ ನೀನು ಚೆನ್ನಾಗಿಲ್ಲ, ಹಣ ತಂದರೆ ಮನೆಯಲ್ಲಿ ಇರು, ಇಲ್ಲವಾದರೆ ಬೇಡವೆಂದು ಪ್ರತಿದಿನ ಹೊಡೆಯುತ್ತಿದ್ದಾನೆಂದು ಆರೋಪಿಸಿದರು.
ಏನಾಗ್ತಿದೆ ಪ್ರಾಬ್ಲಮ್?
ಏನಿಲ್ಲ, ಅವ್ರು ಸುಮ್ಮನೆ ಹೊಡೆಯೋದು, ಕಾಸು ತಗೊಂಡು ಬಾ, ಅದು ಇದು ಅಂತ ಹೇಳೋದು. ದಿನಾನು ಅವ್ರು ಟಾರ್ಚರ್ ಕೊಟ್ಟರೆ ಮಾತ್ರನೇ ಫೋನ್ ಮಾಡೋದು ನಮ್ಗೆ. ಇಲ್ದಿದ್ರೆ ಏನಕ್ಕೆ ಫೋನ್ ಮಾಡ್ತಾರೆ? ಫೋನ್ ಮಾಡ್ತೀಯಾ ಅದು ಇದು, ಬೇರೆಯವ್ರಿಗೂ ಫೋನ್ ಮಾಡ್ದು, ನಮಗೂ ಫೋನ್ ಮಾಡಬಾರ್ದು. ಅಮ್ಮನು ಯಾರಿಗೂ ಇದು ಫೋನ್ ಮಾಡಬಾರ್ದು. 4 ಲಕ್ಷ ತಗೊಂಡು ಬಾ, 3 ಲಕ್ಷ ತಗೊಂಡು ಬಾ, ನೀನು ಚೆನ್ನಾಗಿ ಇಟ್ಕೊಂಡು, ಇಲ್ದಾದ್ರೆ ಹೊಡೆಯೋದು ನಿನ್ಕ. ಇದು ಅದು ಇದು ಪಾತ್ರೆ ಕೊಟ್ಟಿದ್ದೀವಿ ಸ್ಟೀಲ್ದು ದೊಡ್ಡದು, ಅದಕ್ಕೆ ತುಂಬಿಡ್ತೀನಿ ನಿಂಗೆ ತುಕ್ಕಳ ಮಾಡಿ ಅನ್ನೋದು. ಚಾಕ್ ಹಿಡ್ಕೊಂಡು ನೆನ್ನೆ ಎಲ್ಲ ಭಾನುವಾರ ರಾತ್ರಿ ಎಲ್ಲ ಸುತ್ತಾಡಿದ್ದಾನೆ ಹೊಡಿಯೋಕ. ಬೆಳಿಗ್ಗೆ ಊರಲ್ಲೆಲ್ಲ ಹೇಳಿ ಫೋನ್ ಮಾಡಿ ನಮ್ಗೆ ಕಳಿಸಿರೋದು. ನೆನ್ನೆ ಕರ್ಕೊಂಡು ಬರೋವಾಗ ಎಲ್ಲೋ ಬಿಟ್ಬಿಟ್ಟಿದ್ದಾಳೆ. ಅಲ್ಲಿಂದ ಕರ್ಕೊಂಡು ಬಂದು ನಾವಿಲ್ಲಿ ಅಡ್ಮಿಟ್ ಮಾಡಿದ್ದೀವಿ. ಏನು ಸ್ವಲ್ಪನೂ ಕಡಿಮೆ ಮಾಡ್ದಿದ್ರೆ ನಾವು ಕೂಲಿ ನಾಲಿ ಮಾಡಿ ತಿನ್ನೋರು. ನಮಗೂ ಏನಿಲ್ಲ, ನಮಗೇನು ಆಸ್ತಿ ಪಾಸ್ತಿ ಇಲ್ಲ, ನಾವು ಬಾಡಿಗೆ ಮನೆಯಲ್ಲಿ ಇರೋದು. ನಮಗೂ ಇನ್ನೂ ಎರಡು ಮಕ್ಕಳೈತೆ. ನಮ್ಮ ಯಜಮಾನ್ ಕೈಲ BP ಅವ್ರ ಪೇಷಂಟ್ ಅವರು. ವಾರಕ್ಕೆ 800 ರೂಪಾಯಿ ಮಾತ್ರ ಬೇಕು ನಮ್ಗೆ.
ಎರಡು ಮಕ್ಕಳು ಕೂಲಿ ಮಾಡೋದು, ನಾವು ಕೂಲಿ ಮಾಡೋದು. 15 ಲಕ್ಷ ಸಾಲ ಮಾಡಿ ನಾನು ಮದುವೆ ಮಾಡಿರೋದು. ನಮಗೂ ನ್ಯಾಯ ಮಾಡಿಕೊಡಿ ಸರ್. ಇಂಥದ್ದು ಇದು ನಮಗೂ ಬೇಡ. ನ್ಯಾಯವಾಗಿ ಇಟ್ಕೊಳ್ಳಿ ಇಟ್ಕೊಳ್ಳಿ ಅಂತ ಹೋದರೆ ನೀವು ಏನು ಮಾಡ್ತೀರಾ ಅದು ಮಾಡಿ.
ನಿಮ್ಮ ಹಳೆಯ ಹೆಸರೇನಮ್ಮ?
ಮೌಲಾ ಖಾನ್.
ಎಷ್ಟು ತಿಂಗಳಾಯ್ತಮ್ಮ ಮದುವೆ ಆಗಿ?
4 ತಿಂಗಳಾಯಿತು. ಮಾರ್ಚ್ 1ನೇ ತಾರೀಕು ಮದುವೆ ಮಾಡಿರೋದು.
4 ತಿಂಗಳಿಂದ ಎಷ್ಟು ತಿಂಗಳು ಚೆನ್ನಾಗಿದ್ರಮ್ಮ?
ಒಂದು ವಾರ ಚೆನ್ನಾಗಿದ್ನು ಅಷ್ಟೇ ಸರ್, ಒಂದು ವಾರ 15 ದಿವಸ ಅಷ್ಟೇ. ಆಮೇಲಿನಿಂದ ಇದು ಎಲ್ಲ ಒಡೆಯೋ ಜಾಗ, ಹೊಡೆದಿದ್ರೆ ಜಾಗ ಎಲ್ಲ ಹೊಡೆಯೋದವ್ರು. ನಾಲ್ಕು ಜನ ಸೇರ್ಸ್ಕೊಂಡು, ಅವ್ರ ಮಾಮ ಹೊಡಿ ಹೊಡಿ ಅಂದ್ರೆ ಇವ್ರು ನಾಲ್ಕು ಜನ ಸೇರ್ಸ್ಕೊಂಡು ಹೊಡೆಯೋದು.
ಆ ಊರವರು ಪಂಚಾಯತ್
ಈ ವಿಚಾರವಾಗಿ ಪೊಲೀಸ್ ಸ್ಟೇಷನ್ಗೆ ಏನಾದ್ರು ಕಂಪ್ಲೇಂಟ್ ಏನಾದ್ರು ಕೊಟ್ಟಿದ್ರಾ ಮೊದಲೇನು?
ಯಾರು ನಾಲ್ಕು ಜನ ಯಾರು?
ಇಲ್ಲ, ಊರಿನಲ್ಲಿ ಪಂಚಾಯತ ಎಲ್ಲ ಮಾಡಿ 4-5 ಸತ 9 ಸತಿ ಪಂಚಾಯತ ಎಲ್ಲ ಮಾಡಿದ್ದೀವಿ.
6 ಸತಿ ಮಾಡಿದ್ವಿ.
ನಮ್ಮ ತಾಯಿ ಮನೆಯವ್ರು ಎಲ್ಲರೂ ಬಂದಿದ್ರು.
ಯಾರು ನಾಲ್ಕು ಜನ ಯಾರು ಹೊಡೆಯೋದು?
ಅಲ್ಲಿನೂ ಅವರು ಹಸಿನ ಹುಸ್ನ ಅಮ್ಮಾಜಾನ್ ಜಾಸ್ತಿ. ನೆನ್ನೆ ಎಲ್ಲ ಮೊನ್ನೆ ಇಲ್ಲಿ ಇಟ್ಕೊಂಡಿದ್ದಂತೆ. ಬಿಡು ಬಿಡು ಅಂದ್ರೆ ಬಿಟ್ಟಿಲ್ಲ ಅಂದ್ರೆ ಕಣ್ಣಲ್ಲಿ ರಕ್ತ ಬಂದು ನೀರು ಬಂದ್ರೇನು ನಿನ್ ರಕ್ತ ಬರ್ಬೇಕು ಹಂಗೆ ಇಟ್ಕೊಂತೀನಂತ ಬಂದು 2 ಗಂಟೆ ರಾತ್ರಿ ಕಿತ್ಕೊಂಡಿರೋದಂತೆ. ಅಲಾದ ಬಂದ್ರೇನು ಬಿಡ್ತಾ ಇಲ್ಲ ಅವರು.
ಅಣ್ಣ, ನಮ್ಮದು ಚಿನ್ನಸಂದ್ರ ಹುಣಸೇನಹಳ್ಳಿಗೆ ಮಗಳಿಗೆ ಮದುವೆ ಮಾಡಿಕೊಟ್ಟಿದ್ದೀನಿ. 4 ತಿಂಗಳಾಗಿದೆ. ಹೊಡಿಯೋದು ಬಡಿಯೋದು, 3 ಲಕ್ಷ ತಗೊಂಬ, 4 ಲಕ್ಷ ತಗೊಂಬ ಅಂತ ಟಾರ್ಚರ್ ಕೊಡೋದು. ಆ ಊರಲ್ಲಿ 7-8 ಸತಿ ಪಂಚಾಯತಿ ನ್ಯಾಯ ಎಲ್ಲ ಮಾಡಿದ್ವಿ. ಆ ನ್ಯಾಯ ಪಂಚಾಯತಿ ಎಲ್ಲ ಮಾಡಿ ಆದಮೇಲೆ ಬೇರೆ ಡಿಬೇಟ್ ಮಾಡಿದ್ವಿ. ಡಿಬೇಟ್ ಮಾಡಿ ಬಿಟ್ಮೇಲೆ ಒಂದು ತಿಂಗಳಿಂದ ಊಟಕ್ಕಿಲ್ಲ, ಉಪವಾಸ ಎಲ್ಲ ಸಾಯಿಸಿದ್ರು. ಆ ಊರಲ್ಲಿ ವಿಚಾರಿಸಿ ತನಿಖೆ ಮಾಡಿ. ಆ ಊರಲ್ಲಿ ಪಕ್ಕದ ಮನೆ ಹೋಗಿ ಊಟ ತಿಂದ್ರೂ ಬಂದು ಅವ್ರ ಗಂಡ ಹೊಡಿಯೋದು. ಉಪವಾಸ ಇದ್ದು 6 ದಿನ ಉಪವಾಸ ಇದ್ದಾರೆ. ಚಿನ್ನಸಂದ್ರದಿಂದ ಅವ್ರ ತಾಯಿ ಊಟ ಕಳಿಸಿದ್ದಾರೆ.
2 ದಿವಸ ಉಪವಾಸ ಇದ್ದು 3 ದಿವಸ ಊಟಕ್ಕೆ ಹೋದ್ರೆ ಅಲ್ಲಿ ಹೊಡೆದಿದ್ದಾನೆ, ಯಾಕೆ ತಿನ್ಕೊಂಡು ಬಂದಿದ್ ನೀನು ಅಂತ.
ಹೊಡೆದು ಬೇರೆ ಮನೆ ಮೇಲೂ ಟಾರ್ಚರ್ ಕೊಟ್ಟು ಹೊಡಿತಾ ಇರೋದು. ಇವಾಗ ಸುಮ್ಮನೆ ಸುಮ್ಮನೆ ದೆವ್ವ ಐತೆ, ಪಿಸಾಸಿ ಐತೆ, ಚಾಕು ತಗೊಂಡು ತಿಮ್ಮಕ್ಕೆ ಬರ್ತಾಳೆ, ತನ ತಿನ್ಕೊಂಡಾಗ ಹೋಗ್ತಾಳೆ, ತನ್ನ ಕೈಗಳಿಂದ ಇಂಥ ಸುಳ್ಳು ಇದನ್ನೇ ಮಾಡ್ರಿ.
ಹ್ಞೂ, ಏನೇನೋ ಸುಳ್ಳು ಸುಳ್ಳಾಗಿ ಹೇಳ್ತಾಣ.
ಆ ಮಗುಗ ಚಿತ್ರಹಿಂಸೆ ಕೊಟ್ಟು ಹೊಡೆದು ಇದು ಮಾಡಿದ್ರು.
ಯಾವ್ದು ಇದ್ರಲ್ಲಿ ಕರ್ಕೊಂಡೋಗಿ ತೋರಿಸಿ ಅವ್ರಿಗೆ, ಆ ಹುಡುಗಿಗ.
ನಾನು ಬಂದು ಸುಸ್ತಾಗಿದ್ದು ಕರ್ಕೊಂಬಂದು ಹಾಸ್ಪಿಟ್ಲಲ್ಲಿ ನಿನ್ನೆ ಅಡ್ಮಿಟ್ ಮಾಡಿದ್ದೆ.
ಏನಕ್ಕೋಸ್ಕರ ಆ ಥರ ಹೊಡಿತಾ ಇರೋದು ಅವರು?
ಏನು ಲಂಚ ಇದು, ವರದಕ್ಷಿಣೆ ಇನ್ನೂ ಬೇಕು 2-3 ಲಕ್ಷ, ನಿನ್ನ ಮಖ ಮೂತಿ ಸುಟ್ಟೆ, ಕಣ್ಣಾದಾಗ ಗುಡ್ಡಿ, ನೀನು ಸರಿಯಾಗಿ ನಡೆಯಲ್ಲ.
ಹ್ಞೂ, ಎಲ್ಲ ನೋಡೇ ಮಾಡ್ಕೊಂಡು ಹೋಗಿರೋದವ್ರು.
5-6 ಸತಿ ಬಂದು ನೋಡಿ ಮೆಚ್ಚಿ ಅವರು ಕರ್ಕೊಂಡು ಬಂದು ಮಾಡ್ಕೊಂಡು ಹೋಗಿರೋದು. ಗಂಡನೂ ಬಂದಿದ್ದು, ನಮ್ಮ ಮನೆಯಲ್ಲ ಗಂಡ ಬರೋಲ್ಲ, ಅವನು ಬಂದಿದ್ದು. ಬಂದು 2-3 ಸತಿ ಬಂದು ನೋಡಿ ಮೆಚ್ಚಿ ಕರ್ಕೊಂಡು ಮದುವೆ ಮಾಡಿದ್ವಿ. ನಾವು 2-3 ಸತಿ ಹೋಗಿದ್ವಿ. ಆ ಊರೆಲ್ಲ ತನಿಖೆ ಮಾಡಿ ಸರ್ ಬೇಕಂದ್ರೆ.
ಮದುವೆ ಯಾವ ರೀತಿ ಮಾಡಿಕೊಟ್ಟಿದ್ರು?
ಮದುವೆ ಚೆನ್ನಾಗಿ ಮಾಡಿದ್ನಿ. chintamani MD function ಹಾಲಲ್ಲಿ ಮಾಡಿದ್ದೀನಿ ಮದುವೆನ.
ಎಲ್ಲ ಪೆಂಟ ಎಲ್ಲ ಐತೆ, ಯಾರು ಹಿಡ್ದಿದ್ದೀವಿ.
ಎಲ್ಲ ಒಡವೆ ಕೊಟ್ಟಿದ್ದೀನಿ. ಪೆನ್ ಡ್ರೈವ್ ಇದೆ, VCR cassette ಇದೆ, ಎಲ್ಲ ಮಾಡಿದ್ದೀನಿ, ಎಲ್ಲ ಇದೆ.